ಪ್ರಚಲಿತ ಸುದ್ದಿಗಳು. jagajyoti basavanna ಅವರನ್ನು karnataka ದ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸುವ ಕುರಿತು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಶೀಘ್ರದಲ್ಲೇ ಅಧಿಕೃತ ಘೋಷಣೆ ಮಾಡಲಾಗುತ್ತದೆ ಎಂದು ತಿಳಿಸಿದ್ದಾರೆ. ಎರಡು ನೂರ ಇಪ್ಪತ್ತೊಂದು ವರ್ಷಗಳ ನಂತರ ಅಮೆರಿಕದಲ್ಲಿ ಡಬಲ್ ಸಿಕಡಗಳು ಮತ್ತೆ ಭೂಗತದಿಂದ ಏಕಕಾಲದಲ್ಲಿ ಹೊರಹೊಮ್ಮುತ್ತಿವೆ. ಸಾವಿರದ ಎಂಟುನೂರ ಮೂರರಲ್ಲಿ ಲೂಯಿಸಿಯಾನ ಖರೀದಿ ಯುಗದಲ್ಲಿ ಈ ಏಕಕಾಲಿಕ ನೋಟವು ಕೊನೆಯ ಬಾರಿಗೆ ಸಂಭವಿಸಿತ್ತು. ಹಣಕಾಸು ಸಚಿವಾಲಯವು ಕರಡು ಇಂಡಿಯನ್ ಸ್ಟಾಂಪ್ ಬಿಲ್ ಎರಡು ಸಾವಿರದ ಇಪ್ಪತ್ಮೂರು ಕುರಿತು ಸಾರ್ವಜನಿಕ ಅಭಿಪ್ರಾಯಗಳನ್ನು ಆಹ್ವಾನಿಸಿದೆ. ಈ ಮಸೂದೆಯು ಸ್ಟಾಂಪ್ ಡ್ಯೂಟಿ ನಿಬಂಧನೆಗಳನ್ನು ಆಧುನೀಕರಿಸುವ ಮತ್ತು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತರ ಸ್ಟಾಂಪ್ ಆಕ್ಟ್ ಬದಲಿಸುವ ಗುರಿ ಹೊಂದಿದೆ. ಮಿಲಿಟರಿ ಸಾಮರ್ಥ್ಯದ ಶ್ರೇಯಾಂಕದಲ್ಲಿ ಯುಎಸ್ ಅಗ್ರಸ್ಥಾನದಲ್ಲಿದೆ. ನಂತರ ರಷ್ಯಾ ಮತ್ತು ಚೀನಾ ಎರಡು ಮತ್ತು ಮೂರನೇ ಸ್ಥಾನಗಳಲ್ಲಿವೆ. ಭಾರತ ಸತತ ಎರಡನೇ ವರ್ಷವೂ ನಾಲ್ಕನೇ ಸ್ಥಾನದಲ್ಲಿದೆ. ಪ್ರಧಾನಿ ಮೋದಿಯವರು ಇತ್ತೀಚೆಗೆ ಪೊಂಗಲ್ ಮಕರ ಸಂಕ್ರಾಂತಿ ಹಬ್ಬದಂದು ತಮ್ಮ ದೆಹಲಿಯ ನಿವಾಸದಲ್ಲಿ ಆಂಧ್ರಪ್ರದೇಶದ ಪುಂಗನೂರು ಹಸುಗಳಿಗೆ ಆಹಾರ ನೀಡಿದರು. ಇವು ಪುಂಗನೂರು ಚಿತ್ತೂರಿನ ಕೆಲವು ಭಾಗಗಳಿಗೆ ಸ್ಥಳೀಯವಾಗಿರುವ ಕುಬ್ಜ ತಳಿಯಾಗಿವೆ.